ನಮ್ಮನ್ನ ಕಾಯಂ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ ದಿಢೀರಂತ ನಡೆದಿದೆ. ರಾಜ್ಯದ ಹಲವು ಜಿಲ್ಲೆಗಳಿಂದ ನಾನಾ ಮೂಲೆಗಳಿಂದ ಸಾವಿರಾರು ಜನ ಅತಿಥಿ ಉಪನ್ಯಾಸಕರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏನೊಂದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಈ ಹಿಂದೆ ಪ್ರತಿಭಟನೆ ಮಾಡಿ ತಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕು, ನಮಗೆ ಸೇವಾ ಭದ್ರತೆಯನ್ನ ಕೊಡಬೇಕು, ಕಾಯಮಾತಿಯನ್ನ ಕೊಡಬೇಕು ಅಂತೇಳಿ ಒತ್ತಾಯವನ್ನ ಹಾಕಿದ್ರು. ಆದ್ರೆ ಆಳುವ ಸರ್ಕಾರಗಳು ಇವರ ಬೇಡಿಕೆಯನ್ನ ಪರಿಗಣಿಸಿಲ್ಲ. ಹೀಗಾಗಿ ನಾವು ಬದುಕೋದಕ್ಕೆ ಕಷ್ಟಕರವಾಗಿದೆ. ಹೀಗಾಗಿ ನಾವು ಇವತ್ತು ದಿಢೀರ್ ಅಂತೇಳಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ. ನಮ್ಮ ಬೇಡಿಕೆ ಅಂದ್ರೆ ಸೇವಾ ಭದ್ರತೆ ಕಾಯಮಾತಿ ಆಗುವವರೆಗೂ ನಾವು ಫ್ರೀಡಂ ಪಾರ್ಕ್ ನಿಂದ ಎದ್ದು ಹೋಗಲ್ಲ ಅಂತೇಳಿ ಸಾವಿರಾರು ಸಂಖ್ಯೆಯ ಜನ ಇವತ್ತು ಏನು ಸಂಜೆ 4 ಗಂಟೆ ಅಷ್ಟೊತ್ತಿಗೆ ಈ ಮಟ್ಟದಲ್ಲಿ ಬಂದು ಸೇರಿದ್ದಾರೆ. ಇನ್ನು ರಾಜ್ಯದ ಹಲವು ಜಿಲ್ಲೆಗಳಿಂದ ಸಾಕಷ್ಟು ಅತಿಥಿ ಉಪನ್ಯಾಸಕರು ಬಂದು ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತಹ ಸಾಧ್ಯತೆಗಳಿದೆ. ಆಳುವ ಸರ್ಕಾರಕ್ಕೆ ಏನೊಂದು ಒತ್ತಾಯಗಳನ್ನ ಹಾಕ್ತಾ ಇದ್ದಾರೆ, ನಮ್ಮ ಸಮಸ್ಯೆಗೆ ಏನೊಂದು ಮುಕ್ತಿಯನ್ನ ಆಡಬೇಕು, ಸೇವಾ ಭದ್ರತೆಯನ್ನ ಕೊಡಬೇಕು. ಸಾಕಷ್ಟು ವರ್ಷಗಳಿಂದ ಅತಿಥಿ ಉಪನ್ಯಾಸಕರಾಗಿ ನಾವು ಕೆಲಸವನ್ನ ಮಾಡ್ತಿದ್ವಿ, ಇದರಿಂದ ಜೀವನೋಪಾಯ ನಡೆಸೋದು ತುಂಬಾ ಕಷ್ಟ ಅಂತ ಹೇಳಿ ರಾಜ್ಯದ ಮೂಲೆಗಳಿಂದ ಹಲವು ಫಲಕಗಳನ್ನ ಹಿಡಿದು ಇಲ್ಲಿ ಪ್ರತಿಭಟನೆಗೆ ಕುಳಿತಿದ್ದಾರೆ. ನೋಡ್ತಾ ಇರ್ಬೋದು, ಏನು ಸೇವಾ ಕಾಯಂಗಾಗಿ ಕಾಲ್ನಡಿಗೆ ಜಾಥಾ ಅಂದ್ರೆ ತುಮಕೂರಿನಿಂದ ಕಾಲ್ನಡಿಗೆ ಮೂಲಕ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ. ಮಾತಾಡ್ಸೋಣ, ಆಕ್ಚುಲಿ ಸಮಸ್ಯೆ ಆದ್ರೆ ಏನು, ಎಲ್ಲೆಲ್ಲಿಂದೆಲ್ಲ ಬಂದಿದ್ದಾರೆ ಅಂತ. ಮೇಡಮ್, ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ಪೂರ್ಣಿಮಾ, ಬೆಂಗಳೂರೇ.
ಬೆಂಗಳೂರು. ಏನ್ ಪ್ರತಿಭಟನೆ ಇದು
ಅದೇ ಅತಿಥಿ ಉಪನ್ಯಾಸಕರಿಗೆ ಕಾಯಂ ಮಾಡಬೇಕು.
ಅಂದ್ರೆ ಎಷ್ಟು ವರ್ಷದ ಸಮಸ್ಯೆ ಇದು ಅಂತ?
20 ವರ್ಷದಿಂದ ಇದೆ ಸಮಸ್ಯೆ.
20 ವರ್ಷದಿಂದ. ಈಗ ಸಡನ್ ಆಗಿ ದಿಢೀರ್ ಅಂತ ಸಂಜೆ ವೇಳೆ
ಅಂತ ಏನಿಲ್ಲ, 40 ದಿನ ಆಗ್ತಾ ಬರ್ತಾ ಇದೆ. ಮೊನ್ನೆ ಫ್ರೈಡೆ ಮೀಟಿಂಗ್ ಮಾಡಿದ್ರು, ಬಟ್ ಅದರಲ್ಲಿ ನಮ್ಮ ಯಾವ ಬೇಡಿಕೆಗಳು ಈಡೇರಲಿಲ್ಲ. ಹಾಗಾಗಿ ನಾವೀಗ ತುಮಕೂರಿಂದ ಪಾದಯಾತ್ರೆ ಮಾಡಿಕೊಂಡು ಸಿದ್ಧಗಂಗಾ ಮಠದಿಂದ ಇಲ್ಲಿ ಬೆಂಗಳೂರಲ್ಲಿ ಇವತ್ತಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಾ ಇದೀವಿ.
ಎಲ್ಲೆಲ್ಲಿಂದೆಲ್ಲ ಬಂದಿದ್ದಾರೆ ತಿಂಗಿ?
ಎಲ್ಲ ಬೆಂಗಳೂರು, ಕೋಲಾರ, ಕುಣಿಗಲ್ಲು, ಮತ್ತೆ ಇದು ತುಮಕೂರು ಎಲ್ಲಾ ಕಡೆಯಿಂದ, ಆಲ್ಮೋಸ್ಟ್ ಬೆಂಗಳೂರು ಸಿಟಿಯಿಂದ ಎಲ್ಲ ಸುಮಾರು ಕಡೆ, ಮೈಸೂರು, ಕೆಂಗೇರಿ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ ಜನ.
ಎಷ್ಟು ದಿನ ನಡೆಯುತ್ತೆ ಅಂದ್ರೆ ಪ್ರತಿಭಟನೆ? ಇವತ್ತೆಲ್ಲ ಏನೋ ಒಂದು ದೃಢ ನಿರ್ಧಾರ ಮಾಡಿ ಅಲ್ಲಿಂದ ಪಾದಯಾತ್ರೆ ಮೂಲಕ ಬಂದಿದ್ದೀರಾ, ಎಷ್ಟು ದಿನ ನಡೆಸ್ತೀರಾ ಈ ಪ್ರತಿಭಟನೆ ಅಂತ?
ಇದು ಸದ್ಯಕ್ಕೆ ಏನು ನಿರ್ಧಾರ ಮಾಡಿಲ್ಲ, ನಮ್ಮ ನಾಯಕರು ಯಾವ್ದನ್ನು ನಿರ್ಧಾರ ಮಾಡ್ತಾರೆ, ಅವ್ರಿಗೆ ಬಿಟ್ಟಿದ್ದು ವಿಚಾರ.
ಎಸ್, ಇನ್ನೂ ಮಾತಾಡ್ಸೋಣ. ಸಾಕಷ್ಟು ಜನ ಬಂದಿದ್ದಾರೆ, ರಾಜ್ಯದ ಹಲವು ಜಿಲ್ಲೆಗಳಿಂದ ನಾನಾ ಮೂಲೆಗಳಿಂದ ಬಂದಿದ್ದಾರೆ. ಇನ್ನ ಸಂಘದ ಪದಾಧಿಕಾರಿಗಳನ್ನ ಮಾತಾಡ್ಸೋಣ. ಅತಿಥಿ ಉಪನ್ಯಾಸಕರು ಇದೇ ಮೊದಲನೇ ಸಲ ಪ್ರತಿಭಟನೆ ಮಾಡ್ತಿಲ್ಲ. ಈ ಹಿಂದೆ ಸಾಕಷ್ಟು ಕಡೆ ಸಾಕಷ್ಟು ಜಿಲ್ಲೆಗಳಲ್ಲಿ ಹಾಗೆ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಅವರ ಬೇಡಿಕೆ ಒಂದೇ, ನೇಮಕಾತಿ ಆಗ್ಬೇಕು, ಏನೊಂದು ಕಾಯಮಾತಿ ಆಗ್ಬೇಕು, ಸೇವಾ ಭದ್ರತೆ ನೀಡಬೇಕು ಅಂತೇಳಿ ಏನೊಂದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇನ್ನ ಇಲ್ಲಿನ ಪದಾಧಿಕಾರಿಗಳನ್ನ ಮಾತಾಡ್ಸೋಣ. ಏನಿದು ಸಂಜೆ ವೇಳೆಗೆ ಈ ಸಂಖ್ಯೆಯಲ್ಲಿ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ದಿಢೀರಂತ ಇಲ್ಲಿ ಜಮಾಯಿಸಿದ್ದಾರೆ, ಹೇಗ್ ನಡೆಯುತ್ತೆ ಪ್ರತಿಭಟನೆ, ಏನಿದು ಅಂತ?
ನಮ್ಮ ಬೇಡಿಕೆ ಕಾಯಮಾತಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವತ್ತು ಮೂರನೇ ದಿನ ಪಾದಯಾತ್ರೆ ಇವತ್ತು ಬೆಂಗಳೂರು ಬಂದು ತಲುಪಿದೆ. ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶಿಸಿ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಬೇಕಂತ ನಮ್ಮ ಬೇಡಿಕೆಯಾಗಿದೆ.
ಎಷ್ಟು ವರ್ಷದ ಸಮಸ್ಯೆ ಇದು?
ಸರಿಸುಮಾರು 25 ವರ್ಷಗಳಿಂದ ನಡೆದಿರತಕ್ಕಂಥ ಈ ಸಮಸ್ಯೆ.
ಎಷ್ಟು ಜನ ಇದರಿಂದ ಅನ್ಯಾಯ ಆಗಿದೆ? ಎಷ್ಟು ಜನ ಅತಿಥಿ ಉಪನ್ಯಾಸಕರಿದ್ದಾರೆ ರಾಜ್ಯದಲ್ಲಿ? ಇದರಿಂದ ಏನು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ?
11,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರಾಗಿದ್ದೇವೆ. ನಮಗೆ ಭದ್ರತೆ ಇಲ್ಲ. ಅಂದ್ರೆ ನಮ್ಮ ಬೇಡಿಕೆ ಒಂದೇ, ಕಾಯಮತಿ ಮಾಡ್ಬೇಕಂತೇಳಿ. ಪ್ರತಿ ಸರ್ಕಾರಗಳು ಬರ್ತವೆ, ಇದೇ ತರ ನಮಗೆ ಏನು ಮೂಗಿ ತುಪ್ಪ ಒರೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಇದು ನಿಲ್ಬೇಕು, ಶಾಶ್ವತ ಪರಿಹಾರವನ್ನು ಪರಿಗಣಿಸಬೇಕಂತ ನಾವು ವಿನಂತಿ ಮಾಡ್ಕೋತೇನೆ.
ಅಲ್ಲ, ಕಾಯಂ ಮಾಡೋದಕ್ಕೆ ಸಮಸ್ಯೆ ಏನ್ ಎದುರಾಗಿದೆ, ಸರ್ಕಾರ ಏನ್ ಹೇಳ್ತಾ ಇದೆ ಅಂತ?
ಅವರು ಕಾನೂನು ತೊಡಕಂತ ಹೇಳ್ತಾರೆ. ದಯವಿಟ್ಟು ಆ ಕಾನೂನು ತೊಡಕನ್ನ ತೆಗೆದುಹಾಕ್ಬೇಕು. ಮಾನವೀಯತೆ ದೃಷ್ಟಿಯಿಂದ ಒನ್ ಟೈಮ್ ಸೆಟಲ್ಮೆಂಟ್ ಅನ್ನು ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೋತೇನೆ.
ಇದೇ ಮೊದಲನೇ ಸಲ ಪ್ರತಿಭಟನೆ ಮಾಡ್ತಿಲ್ಲ, ಈ ಹಿಂದೆ ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೆಸಿದ್ರಿ, ಆದ್ರೂ ಸಹ ಯಾವುದೇ ರೀತಿಯ ಸಮಸ್ಯೆಗಳು ಬಗೆಹರಿದಿಲ್ಲ. ಈಗ ಮತ್ತೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಈ ಪ್ರತಿಭಟನೆಗೆ ಸರ್ಕಾರ ಮಣಿಯುತ್ತೆ ಅನ್ನೋ ವಿಶ್ವಾಸ ಇದೆಯಾ ಅಂತ?
ಖಂಡಿತ ಒಂದು ಮಾನವೀಯತೆ ದೃಷ್ಟಿಯಿಂದ ಇಟ್ಕೊಂತಕ್ಕಂಥ ಮಾನ್ಯ ಉನ್ನತ ಶಿಕ್ಷಣ ಸಚಿವರ ಮೇಲೆ ಭರವಸೆ ಇದೆ ಮತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಮೇಲೆ ಕೂಡ ಭರವಸೆ ಇದೆ. ಯಾಕಂದ್ರೆ ಈ ಹಿಂದಿನ ಸರ್ಕಾರಕ್ಕೂ ನಾವು ಈ ತರ ಹೋರಾಟ ಮಾಡಿ ಏನು ಬಿಸಿಯನ್ನು ತೋರಿಸಿದ್ದೇವೆ. ಆದ್ರೆ ಇನ್ನೂ ಮತ್ತೊಂದು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಆ ಸರ್ಕಾರದ ಆಡಳಿತ ಅವಧಿ ಮುಗಿದೋಯ್ತು. ಮತ್ತೆ ಈ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೇನೆ, ಈ ಸಿದ್ದರಾಮಯ್ಯನವರು ಹೇಳಿದ ಹಾಗೆ ನಮ್ಮನ್ನ ಏನು C&R rule ತಿದ್ದುಪಡಿ ಮಾಡಿ ನಮ್ಮನ್ನ ಕಾಯಮತಿ ಮಾಡ್ಕೋಬೇಕಂತ ವಿನಂತಿ ಮಾಡ್ಕೋತೇನೆ.
ಈಗ ಸದ್ಯಕ್ಕೆ ಎಷ್ಟು ಸಾವಿರ ಜನ ಬಂದಿದ್ದಾರೆ, ಇನ್ನು ಎಷ್ಟು ಜನ ಭಾಗವಹಿಸುವ ನಿರೀಕ್ಷೆ ಇದೆ?
ಸರ್, 10,000ಕ್ಕೂ ಹೆಚ್ಚು ಜನ ಅತಿಥಿ ಉಪನ್ಯಾಸಕರು ಇಲ್ಲಿದ್ದಾರೆ. ಇವತ್ತಿನೇನು ಸಂಜೆವರೆಗೆ ನಾವು ಕಾಯ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮಗೆ ಬರ್ಲಿಕ್ಕೆ ಹೇಳಿದಾರಂತೆ. ಮಾನ್ಯ ಏನು ACP ಅವರ ಜೊತೆಗೆ ಮಾತನಾಡಿಕೊಂಡು ಅವರಿಂದ ಏನ್ ಬರ್ತಾ ತಿಳ್ಕೊಂಡು ನಮ್ಮ ಮುಂದಿನ ಹೆಜ್ಜೆ ಇಡ್ತೇವೆ.
ಅಂದ್ರೆ ಇವತ್ತು ಮೀಟಿಂಗ್ ನಡೀತಾ ಇದೆಯಾ ಸಂಜೆ?
ಅದೇ ಹೇಳಿದ್ದಾರೆ ನಮಗೆ ಬಲ್ಲ ಮೂಲಗಳಿಂದ, ಪೊಲೀಸ್ ಇಲಾಖೆಯಿಂದ ಮಾಹಿತಿ ಹೇಳಿದ್ದಾರೆ. ನೋಡೋಣ, ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ಪಾಸಿಟಿವ್ ಆಗಿ ಬಂದ್ರೆ ಸ್ವೀಕಾರ ಮಾಡ್ತೇವೆ, ನೆಗೆಟಿವ್ ಆಗಿ ಬಂದ್ರೆ ನಮ್ಮ ಎಲ್ಲ ಪದಾಧಿಕಾರಿಗಳನ್ನು ಚರ್ಚಿಸಿ ಮುಂದಿನ ನಿರ್ಧಾರವನ್ನು ಕೈಗೊಳ್ತೇವೆ.
ಎಸ್, ಇದು ಒಂದೇ ಮಾತು ಏನಂದ್ರೆ ಇವತ್ತೇನು ಮೀಟಿಂಗ್ ನಡೀತಾ ಇದೆ, ಮುಖ್ಯಮಂತ್ರಿಗಳು ಆ ಮೀಟಿಂಗ್ ನಲ್ಲಿ ನಮಗೆ ಕಾಯಂ ಅಂದ್ರೆ ಸೇವಾ ಭದ್ರತೆ ಕೊಟ್ರೆ ಸರಿ, ಇಲ್ಲದ್ರೆ ಪ್ರತಿಭಟನೆ ಮಾಡೇ ಮಾಡ್ತೀವಿ, ಈ ಸಲ ಅಂತ ನಾವು ಹಿಂದೆ ಸರಿಯಲ್ಲ ಅಂತ ಹೇಳಿದ್ರೆ ಇನ್ನು ಸಾಕಷ್ಟು ಜನ ಇದ್ದಾರೆ, ಮಾತಾಡ್ಸೋಣ ಯಾರ್ಯಾರು ಎಲ್ಲಿಂದ ಬಂದಿದ್ದಾರೆ ಅಂತ. ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಡಾಕ್ಟರ್ ಲಿಂಗರಾಜು ಅಂತೇಳಿ, ನಾನು ಚಾಮರಾಜನಗರ ಜಿಲ್ಲೆಯಿಂದ ಬಂದಿದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಸೇವೆಯನ್ನ ಕಾಯಂ ಮಾಡಬೇಕು ಅನ್ನುವಂಥದ್ದು. ನಾವು ಬಹಳಷ್ಟು ಉಪನ್ಯಾಸಕರು ಜೀವನ ಪರ್ಯಂತ ಬಹಳಷ್ಟು ನೋವುಗಳನ್ನು ಅನುಭವಿಸಿದ್ದೇವೆ. ಯಾಕೆ ಈ ಮಲತಾಯಿ ಧೋರಣೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ನಮ್ಮ ಒಂದೇ ಮನೆಯಲ್ಲಿ ನಾವೆಲ್ಲರೂ ಕೂಡ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಕೆಲವು ಕಾಯಂ ಉಪನ್ಯಾಸಕರು ಅಂತೇಳಿ ಮತ್ತು ನಮ್ಮನ್ನ ಅತಿಥಿ ಉಪನ್ಯಾಸಕರು ಅಂತೇಳಿ ನಮ್ಮನ್ನ ಬಹಳಷ್ಟು ಈಶಾನ್ಯ ಸ್ಥಿತಿಯಲ್ಲಿ ನಮ್ಮನ್ನ ನೋಡ್ತಾ ಇದೆ. ನಮಗೆ ಬಹಳಷ್ಟು ಸಂಬಳನೂ ಕೂಡ ಕಡಿಮೆ ಮಾಡ್ತಾ ಇದ್ದಾರೆ. ವರ್ಷಕ್ಕೊಂದ್ಸತಿ ನಮ್ಮನ್ನ ಕೌನ್ಸಿಲಿಂಗ್ ಪ್ರಕ್ರಿಯೆ ಅಂತೇಳಿ ತೆಗೆದುಹಾಕುವಂತಹ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಈಗ ಮೊನ್ನೆ ನಮ್ಮ ಶಿಕ್ಷಣ ಸಚಿವರು ನಮಗೆ ಮೂಗೆ ಬೆಣ್ಣೆ ಸೇರುವಂತಹ ಕೆಲಸವನ್ನ ಮಾಡಿದ್ದಾರೆ. ನಮಗೆ 5,000 ಸಂಬಳವನ್ನು ಹೆಚ್ಚಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ನಮಗೆ 5,000 ನಾವು ಬೇಡ, ಯಾಕಂದ್ರೆ ಮುಂದೆ ನಮಗೆ ಬಹಳಷ್ಟು ಕಾಯಂ ಉಪನ್ಯಾಸಕರು ಬರ್ತಾರೆ. ನಾವು ಈಗಾಗಲೇ ನಾವು ರಿಟೈರ್ಡ್ ಹಂತಕ್ಕೆ ನಾವು ತಲುಪ್ತಾ ಇದ್ದೇವೆ. ದಯಮಾಡಿ ನಿಮ್ಗೆ ಯಾವುದೇ ಕೊಡುವಂತಹ ನಮಗೆ ಸವಲತ್ತುಗಳು ಬೇಡ. ನಮಗೆ ಬೇಕಾಗಿರುವಂಥದ್ದು ಪ್ರಮುಖವಾಗಿ ಕಾಯಂ ಅಷ್ಟೇ. ನಮಗೆ ಕಾಯಮನ್ನು ಕೊಡಬೇಕು ಅಂತ ಈ ಮೂಲಕ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರಲ್ಲಿ ನಾನು ಬೇಡ್ಕೊಳ್ತೇನೆ. Thank you.
ಅಂದ್ರೆ ಅತಿಥಿಯನ್ನ ಪದನ ಕಿತ್ತಾಕಿ ಪರ್ಮನೆಂಟ್ ಉಪನ್ಯಾಸಕರು ಆಗ್ಬೇಕು ಅಂತ.
ನಮಗೆ ಅತಿಥಿ ಅನ್ನೋದು ಬೇಡ. ನಮ್ಗೆ ಈಗಾಗಲೇ ಅತಿಥಿ ಅಂತೇಳಿ ಬಹಳಷ್ಟು ನೋವು ಅನುಭವಿಸ್ತೇವೆ. ನಮಗೆ ಕಾಯಂ ಅಷ್ಟೇ ನಮಗೆ ಬೇಕಾಗಿರುವಂಥದ್ದು, ಏನು ಬೇಡ. ಕಾಯಂ ಉಪನ್ಯಾಸಕರು, ಸೇವಾ ಭದ್ರತೆ ಅಷ್ಟೇ ನಮ್ಮ ಉದ್ದೇಶ.
ಎಸ್, ಈ ಅತಿಥಿಯನ್ನ ಪದ ಬೇಡ, ನಮ್ಗೆ ಕಾಯಂ ಉಪನ್ಯಾಸಕರಾಗ್ಬೇಕು. ನಾವು ಅತಿಥಿ ಉಪನ್ಯಾಸಕರು ಆಗಿ ಕೆಲಸ ಮಾಡಿ ನಮಗೂ ಸಾಕಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದೀವಿ. ಅತಿಥಿ ಉಪನ್ಯಾಸಕರು ಅಂತೇಳಿ ನಮ್ಗೆ ಅದೇ ರೀತಿ ಇಟ್ಟಿದ್ದಾರೆ. ನಮ್ಗೆ ಸೇವಾ ಭದ್ರತೆ ಬೇಕು, ಕಾಯಂ ಬೇಕು, ಸಂಬಳ ಜಾಸ್ತಿ ಮಾಡಿದ್ರೆ ಸಾಲಲ್ಲ ಅಂದಿದ್ರೆ ಮಹಿಳೆಯರು ಬಂದಿದ್ದಾರೆ, ಮಾತಾಡ್ಸೋಣ. ಮಹಿಳಾ ಅತಿಥಿ ಉಪನ್ಯಾಸಕರನ್ನ ಎಲ್ಲೆಲ್ಲಿಂದೆಲ್ಲ ಬಂದಿದ್ದಾರೆ ಅಂತ. ಮೇಡಮ್, ತಮ್ಮ ಹೆಸರು?
ಗೀತಾ ಸರ್, ಗುಲ್ಬರ್ಗಾಯಿಂದ.
ಎಲ್ಲಿಂದ ಬಂದಿದ್ದೀರಾ? ಏನ್ ಸಮಸ್ಯೆ?
ನಮ್ಮ ಸೇವಾ ಖಾಯಮಾತಿಗೋಸ್ಕರ ಬಂದೀವಿ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಸುಮಾರು 8 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಈಗ ದಿಢೀರ್ ಅಂತೇಳಿ
ದಿಢೀರ್ ಅಲ್ಲ ಸರ್, ಇದು ಒಂದು ಸುಮಾರು 41 ದಿವಸದಿಂದ ನಾವು ಹೋರಾಟ ಮಾಡ್ತಾ ಇದೀವಿ ಸರ್. ಸೊ ಭರವಸೆ ಇದೆ ಸರ್ಕಾರದ ಮೇಲೆ, ಖಾಯಂ ಮಾಡ್ತಾರೆ ಅಂತ ಅನ್ನೋದು. ಸೊ ಹಂಗಾಗಿ ಕೂತೀವಿ ಸರ್ ನಾವೀಗ.
ಒಂದು ವೇಳೆ ಸಂಬಳ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರೆ?
ಸಂಬಳ ಬೇಡ ಸರ್ ನಮ್ಗೆ, ಜಾಸ್ತಿ ಖಾಯಮಾತಿ ಬೇಕು. ನಾವು ಸಂಬಳ ಜಾಸ್ತಿ ಕೇಳಿಲ್ಲ.
ಈ ಕಾಯಂ ಇಲ್ಲದೆ ಇರೋದ್ರಿಂದ ಏನ್ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಸರ್, ಗೌರ್ಮೆಂಟ್ ಕಡೆಯಿಂದ ಯಾವುದೇ ಸೌಲಭ್ಯ ನಮ್ಗಿಲ್ಲ. PF ಆಗಿರ್ಬೋದು ಅಥವಾ ನಾವು ತೀರಿದ ನಂತರ ನಮ್ಮ ಮಕ್ಕಳಿಗೆ ಜಾಬ್ ಆಗಿರ್ಬೋದು, ಯಾವುದೇ ಸೌಲಭ್ಯ ಇಲ್ಲ. ನಮ್ಮ ಬೇಡಿಕೆ ಒಂದೇ ಒಂದು, ಅದು ಖಾಯಮಾತಿ ಮಾತ್ರ. ಅದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇರೋದು ಸರ್. 41 ದಿನದಿಂದ ಹೋರಾಟ ಮಾಡ್ತಿದೀವಿ. ನೀವು ದಿಢೀರ್ ಅಂತ ಹೇಳಿದ್ರಲ್ಲ ಸರ್, ದಿಢೀರಲ್ಲ, 41 ದಿನದಿಂದ ಹೋರಾಟ ಮಾಡ್ತಾ ಇದೀವಿ. 3 ದಿನದಿಂದ ತುಮಕೂರಿಂದ ಇಲ್ಲಿವರೆಗೆ ಪಾದಯಾತ್ರೆ ಮಾಡಿದೀವಿ ಸರ್. Thank you.
ಅಲ್ಲ, ಸರ್ಕಾರ ಮಣಿಯುತ್ತೆ ಅನ್ನೋ ಭರವಸೆ ಇದೆಯಾ ಅಂತ ಈಗ ಅಲ್ಲಿಂದ ನಡ್ಕೊ ಬಂದಿದ್ದೀರಾ. ಈ ಬೆವರಿಗೆ, ಈ ಪರಿಶ್ರಮಕ್ಕೆ ಸರ್ಕಾರ ಮಣಿದು ನಿಮ್ಗೆ ಸೇವಾ ಭದ್ರತೆಯನ್ನ ಸರ್ಕಾರ ಕೊಡುತ್ತೆ ಅನ್ನೋ ವಿಶ್ವಾಸ ಇದೆಯಾ ಅಂತ?
ಖಂಡಿತ ಇದೆ ಸರ್. ಯಾಕಂತಂದ್ರೆ ಪ್ರಣಾಳಿಕೆಯಲ್ಲೇ ಸರ್ಕಾರ ಹೇಳಿದೆ ಅತಿಥಿ ಉಪನ್ಯಾಸಕರಿಗೆ ಹಂತ ಹಂತವಾಗಿ ಕಾಯಮಾತಿ ಮಾಡ್ತೀವಿ ಅಂತೇಳಿ. ಸೊ ಹಾಗಾಗಿ ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ ಸರ್.
ಎಷ್ಟು ದಿನ ಮಾಡ್ತೀರಾ ಹೋರಾಟ?
ಎಲ್ಲಿವರೆಗೆ ನಮಗೆ ಕಾಯಮಾತಿ ಸಿಗುತ್ತೋ ಅಲ್ಲಿವರೆಗೆ ನಾವು ಹೋರಾಟ ಮಾಡ್ತೇವೆ ಸರ್.
ಅಂದ್ರೆ ಅನಿರ್ದಿಷ್ಟಾವಧಿ ಇಲ್ಲೇ ಪ್ರತಿಭಟನೆ ಮಾಡ್ತೀರಾ?
ಹೌದು ಸರ್, ಅನಿರ್ದಿಷ್ಟಾವಧಿ ಇದೆ. Thank you sir.
S, ಇದು ಮಹಿಳಾ ಅತಿಥಿ ಉಪನ್ಯಾಸಕರ ಮಾತುಗಳು. ಇವರು ಸಹ ಹೇಳ್ತಾ ಇದ್ದಾರೆ, ನಮಗೆ ಸೇವಾ ಭದ್ರತೆಯನ್ನ ಕೊಡಬೇಕು, ಸೇವಾ ಭದ್ರತೆ ಕೊಡದೇ ಇದ್ರೆ ಖಂಡಿತವಾಗಿ ನಾವು ಇಲ್ಲಿಂದ ಎದ್ದು ಹೋಗಲ್ಲ, ನಾವು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ. ಇದು ದಿಢೀರ್ ಪ್ರತಿಭಟನೆ ಅಲ್ಲ, ಈ ಹಿಂದೆ ಹಲವಾರು ವರ್ಷಗಳಿಂದ ಕೇಳ್ತಾ ಬಂದಿರುವಂತಹ ಬೇಡಿಕೆ ಒಂದೇ, ನಮಗೆ ಸೇವಾ ಭದ್ರತೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಹಾಕಿದ್ದಾರೆ. ಆಳುವ ಸರ್ಕಾರ ಏನ್ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಒಂದು ವೇಳೆ ಏನಾದ್ರೂ ಇವರಿಗೆ ಸೇವಾ ಭದ್ರತೆ ಕಾಯಂ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ, ಅಂದ್ರೆ ನಾಳೆಯಿಂದನೇ ಉಗ್ರ ಹೋರಾಟ ನಡೆಯುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ದಾರೆ, ಇನ್ನಷ್ಟು ಜನ ಬರುವಂತಹ ಸಾಧ್ಯತೆಗಳು ಇದ್ದು ಸರ್ಕಾರ ಏನ್ ಮಾಡುತ್ತೆ ಅನ್ನೋದನ್ನ ಕಾದಷ್ಟು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಸನ್ನ ಜೊತೆ ಮಹಿಮಾ ಮದ್ರಾಜ್, asthra TV, Bengaluru.
ದಯವಿಟ್ಟು ಈ ಕಡೆ ಬನ್ನಿ ಪ್ಲೀಸ್ ಸರ್. ಒಂದಿಬ್ಬರು ಜನ ಬಿಟ್ಟು ಈ ಕಡೆ ಬಂದ್ಬಿಡಿ ಬ್ರದರ್. ಜಾದವ್ ಸರ್, ಕಮ್ ಕಮ್. ದಯಮಾಡಿ ಎಲ್ಲ ಅತಿಥಿ ಉಪನ್ಯಾಸಕರಿಗೆ
ಬಿಡ್ಬೇಕು ನೀವು.
ಏನ್ ಗೊತ್ತಾ, ಈಗ ಜಾಮರ್ ಹಾಕಿರ್ತಾರೆ, ನೀವೇನೇ ಮಾಡಿದ್ರು ವೇಸ್ಟ್.
ನಮ್ಗೆ ಇಲ್ಲಿ ನೋಡಿ ಇಷ್ಟು ಜನ ಇದು ರೆಕಾರ್ಡೆಡ್ ಲೈವ್ ಅಲ್ಲಿ ಗೊತ್ತಾಯ್ತು, ರೆಕಾರ್ಡೆಡ್ ಅಲ್ವಾ? 5 ನಿಮಿಷ ಕೊಟ್ಟು ಮಾಡ್ಕೋಬಹುದು. ನಮ್ ಟೈಮಿಂಗ್ಸ್ ಇಂಪಾರ್ಟೆಂಟ್. ಇಲ್ಲೇ ಇರ್ತೀವಿ. ಮತ್ ನೀವ್ ಈಗ ರೆಕಾರ್ಡ್ ಮಾಡ್ಕೊಂಡ್ ಕೊಂಡಿಗೆ ನಮ್ಮ ಉದ್ದೇಶಕ್ಕೆ ನಾವೇನ್ ಹೇಳ್ತೀವಿ ಗೊತ್ತಾ ಗುರುಗಳೇ? ಗುರುಗಳೇ ಗುರುಗಳೇ ನಾನು ಸಾಕ್ಷಿ ರಿಪೋರ್ಟರ್, ತೆಲುಗು ಸಾಕ್ಷಿ ರಿಪೋರ್ಟರ್.
ತಮ್ಮೆಲ್ಲರಿಗೂ ಕೂಡ
ಹಾಗಾಗಿ ನಾನು ಮಾಧ್ಯಮದಲ್ಲಿ ಪಬ್ಲಿಕ್ ಟಿವಿ, ವಿಜಯ ಟಿವಿಲೆಲ್ಲ
ಗೊತ್ತಿರ್ಬೋದು, ಎಷ್ಟೋ ಜನ ಇಲ್ಲಿ ಬರ್ತಾರೆ. ಅಲ್ಲಿಂದ ಇಲ್ಲಿ ಸೀದಾ ಬರ್ತೀವಿ, ಬಹಳ ಸುಶಿಕ್ಷಿತವಾಗಿ ಇಲ್ಲಿ ಬಂದು ನಮ್ಮ ಹಂಬಲಕ್ಕೆ ಉಪನ್ಯಾಸಕರು ಅವ್ರವ್ರ ಬ್ಯಾಗ್ ಅವ್ರು ತಗೊಳ್ಳಿ ಸರ್.
ಸರ್ ಮಸ್ತ್.
ಸರ್, ದಯವಿಟ್ಟು ಪಾದರಕ್ಷೆಗಳನ್ನ ಟಾರ್ಪಲ್ನ ಪಕ್ಕದಲ್ಲೇ ಬಿಟ್ಟು ಬರಗಾಲಲ್ಲಿ ಬಂದು ಟಾರ್ಪಲ್ ಮೇಲೆ ಕುತ್ಕೋಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇದ್ದೀವಿ. ದಯವಿಟ್ಟು ಬಂದು ಮುಂದೆ ಕುತ್ಕೊಳ್ಳಿ ಸರ್, ಯಾರು ಹಿಂದೆ ನಿಲ್ಬೇಡಿ.
ಬೇಗ ಅಂತ GFGC ಗೋಕಾಕಲಿಂದ ಮಾತಾಡೋದು. ನಾವು ಇಲ್ಲಿ ತನಕ 20 ವರ್ಷ ನಾವು ಗೆಸ್ಟ್ ಲೆಕ್ಚರ್ ಮಾಡಕತ್ತೆ. ಅಗದಿ ಕಡಿಮೆ ಸಣ್ಣ ಪಗಾರದಾಗ ನಾವು ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಆಮೇಲೆ ಈಗ ನಾವು 40 ದಿನ ಆಯ್ತು, 43, 41ನೇ ದಿನ ನಾವು ಹೋರಾಟ ಮಾಡಿದ್ರು. ಇನ್ನ ತನಕ ನಮ್ಮ ಹೋರಾಟಕ್ಕೆ ಯಾವ ಇನ್ನ ತನಕ ಸ್ಪಂದನೆಯನ್ನು ಕೊಡೋಕೆ ಸಿದ್ಧಿಲ್ಲ. ಇದು ನಮ್ಮ ಅಂತಿಮ ಹೋರಾಟ. ನಾವು ಇಲ್ಲ ಗೆಲ್ಲಬೇಕು, ಇಲ್ಲಪ್ಪ ಅಂದ್ರೆ ನಮ್ಮ ಸಾವಿರ ನಾವೇ ನೋಡಬೇಕು. ಈ ನಾವು ಒಂದು ನಮ್ಮ ಮಕ್ಕಳ ಭವಿಷ್ಯ ನಾವು ನೋಡಕತ್ತಿಲ್ಲ, ಉಳಿದ ಮಕ್ಕಳ ಭವಿಷ್ಯ ನಾವು ಬಗಿತು, ನಮ್ಮ ಮಕ್ಕಳ ಹೆಂಡ ಭವಿಷ್ಯ ಬಗೆಯೋದು ಇಲ್ಲ. ಇದು ನಮಗೆ ಒಂದು ಅನ್ಯಾಯ ಆಗುತ್ತೈತಿ. ಆ ಉದ್ದೇಶಕ್ಕಾಗಿ ನಾವು 40 ದಿನ ಹೋರಾಟ ಮಾಡಿದ್ವು. ಈಗ 3 ದಿನ ಹೋರಾಟ ಮಾಡಕತ್ತೆ. ಇದು ನಾವು ಪಾದಯಾತ್ರೆ ಬಂದೆವು. ಏಕ ನಾವು ತುಮಕೂರಿನ ಪಾದಯಾತ್ರೆ ಮಾಡಿದೆವು.
ಎಲ್ಲಿಂದ ಬಂದಿದ್ದೀರ? ಎಷ್ಟು ಜನ ಬಂದಿದ್ದಾರೆ
ಟೋಟಲ್ ಒಂದು 10,000 ಜನ ಇದೆ ನಾವು ಇವತ್ತಿಂದ ಒಟ್ಟು ಟೋಟಲ್ 10,000 ಬಂದಿದ್ದೆವು.
ಈಗ ಇವತ್ತಿಂದ?
ಈಗ ನಾವು ಗೇಟ್ ಲೆಕ್ಚರ್ ಇದ್ದಾಗ ಒಂದು 11,500 ಬಂದಿದ್ದೆವು. ಈ ನಮ್ಮ 11 ನಾನೆಲ್ಲ ಬರ್ತೇವೆ. ಈ ನಮ್ಮ 11,500 ಮಂದಿಗೆ ಒಂದು ನ್ಯಾಯವನ್ನು ಒದಗಿಸಬೇಕು. ಆಮೇಲೆ ಇದೇ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ತನ್ನ ಪ್ರಣಾಳಿಕೆ ಒಳಗೆ
ಅತಿಥಿ ಉಪನ್ಯಾಸಕರನ್ನು ಖಾಲಿ ಮಾಡ್ತೇನೆ ಅಂತೇಳಿ ನಮ್ಮ ಈಗಿನ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ವಿರೋಧ ಪಕ್ಷದವರಿದ್ದಾಗ ಅತಿಥಿ ಉಪನ್ಯಾಸಕರನ್ನು ಕಾಯಂ ಮಾಡಿಸಲಿ ಅಂತ ಹೇಳಿ ಕೆಲಸ ನಮ್ಮ ವಿಧಾನ ಪರಿಷತ್ ಇದು ಖುದ್ದು ಹೇಳಿರೋದು. ಅವಾಗಿದ್ದ ಮಾತು ಈಗ ಯಾಕಿಲ್ಲ? ಇದು ತಮ್ಮದೇ ಆದಂತ ಸರ್ಕಾರದ, ಈಗ ಕಾಂಗ್ರೆಸ್ ವಿರೋಧ ಪಕ್ಷ ಇದ್ದಾಗ ಹೇಳಿದಂತ ಮಾತು ಈಗ ತಮ್ಮದೇ ಆದಂತ ಸರ್ಕಾರ ಬಂದಾಗ ಯಾಕಿಲ್ಲ? ನಮ್ಮ ಅತಿಥಿ ಉಪನ್ಯಾಸಕರನ್ನ ಕಾಯಮಗೊಳಿಸಿ, ಇಲ್ಲ ಅಂತಂದ್ರೆ ನಮಗೆಲ್ಲವನ್ನು ದಯಾಲನ್ನು ಕೊಟ್ಟು ಬಿಡಿ, ಇನ್ನು ಏನು ಉಳಿದಿಲ್ಲ. ಇನ್ನು ನನಗೆ 51 52 ವಯಸ್ಸು ನಡೆಯಕತ್ತವೆ. ಇನ್ನು ಇವನು 8 ವರ್ಷ ವಯಸ್ಸು. ನಾನು ಒಬ್ಬ ಸತ್ತ ಏನಿರೋದಿಲ್ಲ. ನನ್ನ 11,500 ಮಂದಿ ಅತಿಥಿ ಉಪನ್ಯಾಸ ಕಾಯಂ ಮಾಡಿ ಅಂತೇಳಿ ನನ್ನ ಆಸೆ. ಈ ಕಾಯಂ ಮಾಡಲೇಬೇಕು. ಅತಿಥಿ ಉಪನ್ಯಾಸರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿ ತನಕ ಹೋರಾಟ, ಹೋರಾಟ.
ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಜೈ ಭುವನೇಶ್ವರಿ.
ದಯವಿಟ್ಟು ಯಾರು
ನುಡಿದಂತೆ.